ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಸುದ್ದಿ ನಮ್ಮ ಜೊತೆ. ನಾನು ನಿಮ್ಮ ಅಮೂಲ್ಯ.
ಗುರುವಂದನ ಕಾರ್ಯಕ್ರಮದ ನಿಮಿತ್ತವಾಗಿ ಶ್ರೀ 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 ಸಿದ್ದೇಶ್ವರ ಸ್ವಾಮೀಜಿ ಅಪ್ಪಾಜಿಯವರ ಸ್ವರೂಪವಾದ ಅಮೃತಾನಂದ ಸ್ವಾಮೀಜಿಗಳು ಕಪನಿಂಬರಗಿ ಗ್ರಾಮಕ್ಕೆ ಆಗಮಿಸಿ ಗ್ರಾಮದ ಸಕಲ ಸದ್ಭಕ್ತರಿಗೆ ಆಶೀರ್ವಾದಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಗ್ರಾಮಸ್ಥರು ಹಾಗೂ ಗುರು ಹಿರಿಯರು ಕಪನಿಂಬರಗಿಯ ಗ್ರಾಮದ ಸಕಲ ಸದ್ಭಕ್ತ ಮಂಡಳಿ ಶಂಕರಲಿಂಗ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಸಹದೇವ್ thoke ಹಾಗೂ ರವಿ ಸಾಹುಕಾರ ಖಾನಾಪುರ್ ವಕೀಲರು ಸಿಬಿಐ ಟ್ರಸ್ಟ್ INVESTIGATION ಆಫೀಸರ್ ಯಲ್ಲಾಲಿಂಗ ಲೋಧಿ ಅವರು ಹಾಗೂ ಊರಿನ ಎಲ್ಲ ಗುರು ಹಿರಿಯರು ಭಾಗಿಯಾಗಿದ್ದರು.
ಮಲ್ಲಿಕಾರ್ಜುನಪ್ಪ ಇಟ್ಕೊಂಡು ಸಿದ್ದೇಶ್ವರಪ್ಪ ಇಟ್ಕೊಂಡು ಈ ಕೋಟಿ ಜಪಯಜ್ಞ ಕಾರ್ಯಕ್ರಮವನ್ನ ತಂದಾರ. ಅದಕ್ಕೆ ಪೂಜ್ಯ ಅಮೃತಾನಂದ ಪೂರ್ಣ ಸಾನ್ನಿಧ್ಯದಲ್ಲಿ ಹತ್ತನೇ ತಾರೀಕ ಕೋಟಿ ಜಪಯಜ್ಞ ಕಾರ್ಯಕ್ರಮ ನೆರವೇರ್ತದ. ಅದಕ್ಕೆ ತಾವೆಲ್ಲ ಬರಬೇಕು. ಈ ಊರಿನ ಹಿರಿಯರು ಏನದಲ್ಲ ನೋಂದಣಿ ಮಾಡಿಸ್ಕೋಬೇಕು. ಏನ್ ನೋಂದಣಿ ಇತ್ತು, ಯಾರ್ಯಾರು ಜಪಯಜ್ಞದಲ್ಲಿ ಭಾಗಿಯಾಗ್ತೀರಿ ಅವ್ರು ಒಂದು ನೂರು ರೂಪಾಯಿ ಕೊಟ್ಟು ನೋಂದಣಿ ಮಾಡ್ಕೋಬೇಕು. ನಾವು ನೇಪಾಳದಿಂದ ಒಳ್ಳೆಯ ರುದ್ರಾಕ್ಷಿ ಸರ ತಂದು ಕೊಡ್ತೇವಿ, ಒಂದು ಬ್ಯಾಚ್ ಕೊಡ್ತೇವಿ. ಅವ್ರು ಏನೈತೆ ಒಂದು ತಪಾಸಣೆ ಮಾಡಿರ್ತೀವಿ. ಅವ್ರು ಒಂದು ಭಾಗ ಒಂದು ಹೋಗ್ಕುಂದ್ರವ್ರು ಉಳ್ಕಿದವ್ರಿಲ್ಲ ನಾವು ಹಾಗೆ ಭಾಗಿಯಾಗ್ತೇವೆ ಅನ್ನೋರು ಅವರು ಕೂಡ ಭಾಗಿಯಾಗಬೇಕು. ಒಟ್ಟು ಜಪಯಜ್ಞ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಬೇಕು.
ಹೆಚ್ಚಿನ ನಿಮ್ಮ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸುದ್ದಿ ನಮ್ಮ ಜೊತೆ ವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.